Hello friends, ಎಲ್ಲರೂ ನೋಡ್ತಾ ಇರ್ಬೋದು, ಇದು ಲಕ್ಕಿ ಗೋಟ್ ಫಾರ್ಮಿಂದ. ಇದು ಏನಪ್ಪ ಫುಲ್ ಕತ್ಲಿದೆ ಅಂತ ನೋಡ್ತಾ ಇರ್ಬೋದು. ಇದು ಕಸ್ಟಮರ್ ಡಿಮ್ಯಾಂಡ್ ಮೇಲೆ ನಾವು ಇದು ಮಾಡಿರೋದು. ಸೊ ಇವರು ಯಾವ ಕಸ್ಟಮರ್ ಅಂದರೆ ಇವ್ರು ಬಂದು ತಮಿಳ್ನಾಡು ಕಸ್ಟಮರು. ಸೊ ಎರಡು ದಿನದಿಂದ ಬುಕ್ ಮಾಡಿದರು. ಸೊ ನಾವು ಇಂಥ ಡೇಟ್ ಅಂತ ಕೊಟ್ಟಿದ್ವಿ. ಬಟ್ ಅವ್ರು ಏನು ಅಂದ್ಕೊಂಡಿದ್ದಾರೆ ಅಂದರೆ, ಇಲ್ಲ ನಿಮ್ಮ ಕಡೆ ಮೋಸ ಆಗುತ್ತೆ ಅಂದರೆ ಜಾಸ್ತಿ ಒಂದು ಎರಡು ಮೂರು ಕಡೆ ಮೋಸ ಆಗಿದ್ದಾರೆ. ಸೊ ಅದ್ರ ಸಲುವಾಗಿ ನಮ್ಮ ಕಡೆನೂ ಮೋಸ ಆಗುತ್ತೆ ಅಂತ ಅವ್ರು ಏನು ಮಾಡಿದ್ದಾರೆ, ಒಂದಿನ ಮುಂಚೆನೇ ಬಂದು ಏನು ನೀರು ಕುಡಿಸ್ತಾರ ಅದು ಕುಡಿಸ್ತಾರ ಅಂತೆಲ್ಲ ನೋಡಿ, ಮತ್ತು ಅವ್ರದ್ದೇ ಕೆ ಜಿ ಮಿಷನ್ ಏನು ಬರುತ್ತಲ್ಲ, ಕೆ ಜಿ ವೆಯ್ಟ್ ಚೆಕ್ ಮಾಡೋದು, ಅವರೇ ತೊಗೊಂಡು ಬಂದಿದ್ದಾರೆ. ಸೊ ಅದರಲ್ಲಿ ನಮಗೇನು ಪ್ರಾಬ್ಲಮ್ ಇಲ್ಲರಿ. ನಾವು ಯಾವತ್ತಿದ್ರೂ ನಾವು ರೈತರಿಗೆ ಮೋಸ ಮಾಡಬೇಕು ಅಂತಿದ್ದಿದ್ರೆ ನಮ್ಮ ಫಾರ್ಮ್ ಯಾವಾಗೋ ಮುಚ್ಕೊಂಡು ಹೋಗ್ತಿತ್ತು ರೀ. ಸೊ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ನಿಮ್ಮದೇ ತೂಕ ತೊಗೊಬರ್ರಿ, ಯಾರದೇ ತೂಕ ತೊಗೊಂಬರ್ರಿ, ಅದಕ್ಕೇನಿಲ್ಲ. ನೀವು ಯಾವುದೇ ಯಾವ ಟೈಮಲ್ಲೂ ಅಷ್ಟೇ, ನೀವು ಕೆ ಜಿ ಹಾಕೋ ಟೈಮಲ್ಲಿ ನೀವೇ ಒಂದು ಪಕ್ಷ ಆ ಕೆ ಜಿ ಮಿಷಿನ್ ಮೇಲೆ ಹತ್ತಿರಿ, ನಿಮ್ಮ ನಿಮ್ಮ ವೆಯ್ಟ್ ನಿಮಗೆ ಗೊತ್ತಾಗ್ತದಲ್ರಿ. ಸೊ ಆ ಥರ ಏನು ಪ್ರಾಬ್ಲಮ್ ಇಲ್ಲರಿ. ಸೊ ನಿಮಗೂ ಒಂದು ಐಡಿಯಾ ಬರ್ತದೆ ರೀ ಕೆ ಜಿ ಹೆಂಗಿದೆ ಅಂತಂದು. ಮತ್ತು ಇವ್ರು ಏನಂದರೆ ಜಾಸ್ತಿ ಅರ್ಜೆಂಟ್ ಮಾಡಿ ನಮಗೆ ಬೆ ಅರ್ಜೆಂಟ್ ಬೇಕಾಗಿದೆ, ನಮಗೆ ಮಂಗಳವಾರ ತೊಗೊಳಲ್ಲ ಸೋಮವಾರ ತೊಗೊಳಲ್ಲ ಅಂತಂದರು. ಸೊ ಅದ್ರ ಸಲುವಾಗಿ ನಾವು ಅವತ್ತು ರಾತ್ರಿಯೇ ಲೋಡ್ ಮಾಡಬೇಕಾಗಿತ್ತು. ಸೊ ಇನ್ನೊಂದು ಏನು ಅಂದರೆ, ಅವರೇ ಮಿಷಿನ್ ತಂದಿದ್ದರು. ಸೊ ಅವ್ರದ್ದೇ ಮಿಷಿನಲ್ಲಿ ಕೆ ಜಿ ಲೆಕ್ಕ ಹಾಕಿ ಕಳಿಸಿರೋದು. ಸೊ ಕ್ವಾಲಿಟಿ ನೋಡ್ತಾ ಇರ್ಬೋದು ನಿಮಗೆ ಎಷ್ಟು ಫಸ್ಟ್ ಕ್ಲಾಸ್ ಇದೆ ಅಂತಂದು. ಇವ್ರು ಬಂದು ಐವತ್ತು ಬೆರ್ರಿ ಮೇಲೆ ತೊಗೊಂಡಿದ್ದಾರೆ, twenty to twenty five K G average. So ಇದು ಕಟ್ಟಿಂಗ್ ಮಾಲಲ್ಲ, ಸಾಗಾಣಿಕೆ ಮಾಲು. ನೀವು ನೋಡ್ತಾ ಇರ್ಬೋದು ಯಾವ ಥರ ಕ್ವಾಲಿಟಿ ಇದೆ ಅಂತಂದು. ಸೊ ನೀವು ನೋಡ್ತಾ ಇರ್ಬೋದು ಕ್ವಾಲಿಟಿ ಎಲ್ಲ ಹೆಂಗೆ ತೂಕ ಮಾಡ್ತಾ ಇರೋದು, ತೂಕ ಮಾಡ್ತಾ ಇದ್ದಾರೆ ಅಂತಲೂ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ನಿಮಗೆ ಕಟ್ಟಿಂಗ್ ಮಾಲ್ ಸಪ್ರೇಟು, ಸಾಗಾಣಿಕೆ ಮಾಲ್ ಸಪ್ರೇಟ್. ಅಂದರೆ ನೀವು ಸಾಕೋದಕ್ಕೆ ಸಪ್ರೇಟ್ ಕೊಡ್ತೀವಿ, ಕಟ್ಟಿಂಗ್ ಮೇಲೆ ಸಪ್ರೇಟ್ ಕೊಡ್ತೀವಿ. ಈಗ ಏನು ಅಂದರೆ ತಮಿಳ್ನಾಡು ಆ ಕಡೆ ಎಲ್ಲ, ತಮಿಳ್ನಾಡು ಆಂಧ್ರ ಕಡೆ ಎಲ್ಲ ಡಿಮ್ಯಾಂಡ್ ಜಾಸ್ತಿ ಕಟ್ಟಿಂಗ್ ಮಾಲ್ ಸಲುವಾಗಿ. ಯಾಕಂದರೆ ಉಸ್ಮಾನಾಬಾದಿ ಬೆಸ್ಟ್ ಫಾರ್ ಮಾಂಸಕ್ಕೆ, ಸೊ ಬೆಸ್ಟ್ ಇರುತ್ತೆ ಮಾಂಸ ಆಹಾರಕ್ಕೆ. ಸೊ ಅದ್ರ ಸಲುವಾಗಿ ತಮಿಳ್ನಾಡು ಸೈಡೆಲ್ಲ ಭಾಳ ಡಿಮ್ಯಾಂಡ್ ಬರುತ್ತೆ ನಮಗೆ, ಬಲ್ಕಲ್ಲಿ ಬೇಕು ಆ ಥರ ಅಂತಂದು. ಸೊ ನಿಮ್ಗೆ ಯಾವ ಥರ ಆದರೂ ಸಿಗುತ್ತೆ. ಬಟ್ ಏನು ಅಂದರೆ ಕಟ್ಟಿಂಗ್ ಮಾಲ್ ಸಪ್ರೇಟ್ ಇರುತ್ತೆ, ಸಾಗಾಣಿಕೆ ಮಾಲ್ ಸಪ್ರೇಟ್ ಇರುತ್ತೆ. ಇದು ನೋಡ್ತಾ ಇರ್ಬೋದು ಬ್ಲ್ಯಾಕ್ ಶೈನಿಂಗು. ಸೊ ಇವರು ಸಾಗಾಣಿಕೆಗೋಸ್ಕರ ತೊಗೊತಾ ಇರೋದು, ಮರಿ ತೊಗೊತಾ ಇರೋದು. ಅವ್ರದ್ದು ಪ್ಲ್ಯಾನ್ ಏನಂದರೆ, ಇವಾಗ ಒಂದೆರಡು ತಿಂಗಳು ಸಾಕಿ, ಇವಾಗ ಟ್ವೆಂಟಿ ಕೆ ಜಿ ಆ್ಯಾವ್ರೇಜ್ ತೊಗೊಂಡಿದ್ದಾರೆ, ಇನ್ನು ಒಂದೆರಡು ತಿಂಗಳಲ್ಲಿ ಒಂದು ಮೂವತ್ತು ಮೂವತ್ತೈದು ಕೆ ಜಿ ಬರುತ್ತೆ. ಸೊ ಅದಕ್ಕೆ ಅವರು ಎರಡು ತಿಂಗಳು ಸಾಕಿ ಆಮೇಲೆ ಸೇಲ್ ಮಾಡಬೇಕು ಅಂತ ಅವ್ರ ತಲೆಯಲ್ಲಿದೆ. ಸೊ ಅದ್ರ ಸಲುವಾಗಿ ಸೊ ನಿಮಗೆ ಸ್ಟಾರ್ಟಿಂಗು ಅವರು ಸಣ್ಣ ಮರಿಯಿಂದ ತೊಗೊಂಡಿದ್ದಾರೆ. ಸೊ ನೀವು ದೊಡ್ಡದೇ ಸೇಲ್, ದೊಡ್ಡದು ತೊಗೊಂಡು ಒಂದು ಎರಡು ತಿಂಗಳು ಸಾಕಿ ಅದನ್ನು ಸೇಲ್ ಮಾಡ್ತೀರಂದ್ರೆ ಹಾಗೂ ಮಾಡ್ಬೋದು. ಇಲ್ಲಾಂದರೆ ಸಣ್ಣ ಮರಿಯಿಂದ ಸ್ಟಾರ್ಟ್ ಮಾಡ್ತೀನಂದ್ರೆ ಹಂಗೂ ಮಾಡ್ಬೋದು.
ಸೊ ಆದಷ್ಟು ಕಸ್ಟಮರ್ಗೆ ಏನು ತೊಗೋಬೇಕು ಏನು ತೊಗೋಬಾರ್ದು ಅಂತ ಐಡಿಯಾ ಇರಲ್ಲ. ಒಬ್ಬೊಬ್ರು ಹೇಳ್ತಾರೆ ಹೀಗೆ ಇವಾಗ ಇವ್ರು ಹೇಳ್ದಂಗೆ ಇದು ಮಾಡ್ಕೊಳೋಣ. ಈಗ ಫಸ್ಟು ಸ್ಟಾರ್ಟಿಂಗು ಮರಿ ತಂದು ಆಮೇಲೆ ಈಗ ಬೆರಿ ಮೇಲ್ ಗೋಟ್ಸ್ ತಂದು ಆಮೇಲೆ ಸ್ವಲ್ಪ ಎರಡು ತಿಂಗಳು ಸಾಕಿ ಆಮೇಲೆ ನಾವು ಮಾರಿದ್ರೆ ಹೆಂಗಿರುತ್ತೆ ಅಂತ ಕೇಳ್ತಾ ಇರ್ತೀರ. ಓಕೆ, ಹಂಗೂ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಕಟ್ಟಿಂಗ್ ಮಾಲ್ಗೆ ಭಾಳ ಅಂದರೆ ಮೀಟ್ ಪರ್ಪಸ್ ನಿಮಗೆ ಜಾಸ್ತಿ ಹೋಗ್ತಾಯಿದೆ ಅಂದರೆ ಅದನ್ನು ನಿಮಗೆ ಓಕೆ. ಬಟ್ ನಿಮಗೇನು ಅಂದರೆ ಕಟ್ ಇವಾಗ ಸ ಒಂದು ಇಪ್ಪತ್ತು ತರ್ತೀರಾ, ಅದು ಎರಡು ತಿಂಗಳು ಆಗುತ್ತೆ, ಮತ್ತು ಇದು ಮಾರ್ತೀರಾ, ಮತ್ತು ನೀವು ಮತ್ತೆ ಏನು ಅಮೌಂಟ್ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಮತ್ತು ನೀವು ಅದೇ ಬಿಸ್ನೆಸ್ ಮಾಡ್ತೀರಾ, ಬಟ್ ಏನು ಅಂದರೆ ಮತ್ತೆ ಅಮೌಂಟ್ ಇನ್ವೆಸ್ಟ್ ಮಾಡಿ ಮತ್ತೆ ಮೇಲ್ಸ್ ಗೋಟ್ ತರಬೇಕಾಗತ್ತೆ. ಅದೇ ನೀವು ಪ್ರೆಗ್ನೆನ್ಸಿಯಲ್ಲಿ ಏನು ಬೆನಿಫಿಟ್ ಅಂದರೆ, ಈಗ ಒಂದು ಟ್ವೆಂಟಿ ಫೀಮೇಲ್ ಗೋಟ್ಸ್ ತಂದು ಪ್ರೆಗ್ನೆಂಟ್ ಇರೋದು. ಸೊ ನಿಮಗೆ ಪ್ರೆಗ್ನೆನ್ಸಿಯಲ್ಲಿ ಏನಪ್ಪ ಲಾಭ ಅಂತಂದರೆ, ಇವಾಗ ಇಪ್ಪತ್ತು ನೀವು ಪ್ರೆಗ್ನೆನ್ಸಿ ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ತೊಗೊಂಡ್ರಿ ಅಂದರೆ ಈಗ ನಿಮಗೆ ಒಂದು ತಿಂಗಳಲ್ಲಿ ಇಲ್ಲಾಂದರೆ ಎರಡು ತಿಂಗಳಲ್ಲಿ ಮರಿ ಹಾಕತ್ರಿ, ಅದು ಡಬಲ್ ಡಬಲು. ಸೊ ನಿಮಗೇನು ಅಂದರೆ ಎರಡು ಮರಿ ಹಾಕೋ ಚಾನ್ಸಸ್ ಜಾಸ್ತಿ ಜಾಸ್ತಿ ಹಾಕಿ ಎರಡು ಮರಿ ಹಾಕುತ್ತೆ. ಮತ್ತು ಏನು ಅಂದರೆ ಇವಾಗ ಎರಡು ಮರಿ ಹಾಕುತ್ತೆ, ಅದನ್ನು ನೀವು ಬೆಳೆಸಿ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಹಂಗೆ ಬೆಳೆಸಿ ಮಾರ್ತೀರ ಅಂದರೆ ಮತ್ತೆ ನೀವು ಮತ್ತೆ ಖರೀದಿ ಮಾಡೋ ಅವಶ್ಯಕತೆ ಇರಲ್ಲ. ಸೊ ನಿಮ್ಮ ಹತ್ರ ಆಲ್ರೆಡಿ ಫೀಮೇಲ್ ಗೋಟ್ಸ್ ಇರೋದ್ರಿಂದ ನೀವು ಅದು ಒಂದು ಐದು ತಿಂಗಳು ಆಗೋಷ್ಟರಲ್ಲಿ ಮತ್ತೆ ಅದು ಪ್ರೆಗ್ನೆಂಟ್ ಆಗಿ ಮತ್ತೆ ಮರಿ ಹಾಕಿರುತ್ತೆ. ಸೊ ಈ ಫೀಲ್ಡಲ್ಲಿ ಏನು ಅಂದರೆ ನಿಮಗೆ ಮಾಡೋ ಅಷ್ಟು ಮೈಂಡ್ ಇದ್ದರೆ ನೀವು ಒಂದು ಲಕ್ಷ ಹಾಕ್ರಿ, ತಿಂಗಳಲ್ಲಿ ನೀವು ಐದೈದು ಲಕ್ಷ ಇನ್ ಅಂದರೆ ಇನ್ಕಮ್ ಬಂದ್ರೂ ಆಶ್ಚರ್ಯ ಇಲ್ಲರಿ. ಇದರಲ್ಲಿ ಮಾಡೋದು ಹೇಗೆ, ಸಾಕೋದು ಹೇಗೆ ಅಂತ ಎಲ್ಲ ನಾಲೆಜ್ ಇದ್ಬಿಟ್ರೆ ಮನೇಲಿ ಕೂತ್ಕೊಂಡೇ ನೀವೆಲ್ಲ ಮಾಡ್ಕೋಬೋದು ರೀ. ಒಂದು ಅದೊಂದು ಸ್ವಲ್ಪ ಫಾರ್ಮ್ ಇದ್ದು ಫಾರ್ಮಲ್ಲಿ ನೋಡ್ಕೊಂಡು ಆರಾಮ್ ಒಂದು ಸಿಸ್ಟಮ್ ಇಟ್ಕೊಂಡು ನೀವು ಕೂತ್ರಲ್ಲ, ನಿಮ್ಮಷ್ಟು ಕೋಟ್ಯಾಧೀಶ್ವರ ಇನ್ಯಾರೂ ಇರಲ್ರಿ. ಸೊ ಇದರಲ್ಲಿ ಏನು ಅಂದರೆ ಮಾಡೋ ಅಷ್ಟು ಛಲ ಇರ್ಬೇಕ್ರಿ. ಸುಮ್ಮನೆ ಒಂದು ಹತ್ತು ತಂದ ಮಾಡ್ದ, ಅಯ್ಯೋ ಸಾಯ್ತು, ಅಯ್ಯೋ ಇದಾಯಿತು ಅದಾಯಿತು ಅಂತಂದು ಬಿಡೋದು ಆ ಥರ ಇಲ್ಲರಿ. ಸೊ ಒಂದು ಸರಿ ಅಲ್ಲಿ ಎಷ್ಟೇ ಟೈಮ್ ಆಗಲಿ ನೀವು ಹಗಲು ರಾತ್ರಿ ಅಲ್ಲಿದ್ದು ಸಾಕ್ತೀರಂದ್ರೆ ನೀವು ನೋ ನಿಮಗೆ ಗೊತ್ತಾಗ್ತದ್ರಿ ಹೆಂಗೆ ನಾವು ಇದು ಮಾಡಬೇಕು, ನಮ್ಗೆ ಹೆಂಗೆ ಇನ್ವೆಸ್ಟ್ಮೆಂಟ್ ಆಯಿತು ಅಂತೆಲ್ಲ. ಸೊ ಒಂದು ಏನೋ ಎಂಟು ದಿನ ಊರಿಗೆ ಹೋದ, ಎಂಟು ದಿನ ಕುರಿ ಹತ್ರ ಇದ್ದ ಅಂತ ಅಂದರೆ ನಡೆಯಲ್ರಿ. ಸೊ ಇವ್ರು ಬಂದು ತಮಿಳ್ನಾಡು ಕಸ್ಟಮರು. ಸೊ ಇವ್ರದ್ದು ನಿಮಗೆ ಯಾವುದೇ ಥರ ತಮಿಳು, ತೆಲುಗು, ಮಲಯಾಳಮ್ಮು, ಸೊ ಈ ಥರ ಯಾವುದೇ ಸ್ಟೇಟಲ್ಲಿ ನಿಮಗೆ ಯಾವುದೇ ಥರದ ಕುರಿ ಬೇಕಿದ್ದರೂ ನಾವು ಕೊಡ್ತೀವಿ. ಮತ್ತು ಎಲ್ಲ ಲ್ಯಾಂಗ್ವೇಜಲ್ಲಿ ನಮ್ಮ ಕೂಡ ನಮ್ಮ ಕಡೆ ಟೆಲಿಕಾಲರ್ ಇದ್ದಾರೆ. ಸೊ ನಿಮ್ಗೆ ಇದೇ ಲ್ಯಾಂಗ್ವೇಜ್ ಇದ್ರೂ, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಇದ್ದರೂ ಕೂಡ ನಿಮಗೆ ಮಾತಾಡ್ತಾರೆ. ಸೊ ಇವರು என்னன்னா ತಮಿಳ್ನಾಡು ಕಸ್ಟಮರ್ தான் இವರು. அது வந்துட்டு ஃபிஃப்டி கோட்ஸ் எடுத்து போனாங்க மேலு. ஸோ இவருக்கு அர்ஜென்ட்டாக ಏನೋ வேணுமோ எனக்கு அன்னு சொன்னாங்க. அதனால தான் நைட்டில் வீடியோ பண்ண பண்ண வந்துச்சு. அதனால தான் உங்களுக்கு என்ன தமிழ் த மலையாளம் எந்த லாங்குவேஜ் ஆனால் இங்கே டெலிகாலர் இருக்காங்க. எந்த லாங்குவேஜ் உங்களுக்கு வரும். ஆனால் கட்டிங் மல் பர்பஸ் என்னென்னா தமிழ்நாடு சைடில் ரொம்ப நிறைய கால்ஸ் வருது, கட்டிங் பர்பஸ் வேணும் அன் அன்னுட்டு. ஸோ உங்களுக்கெல்லாம் கட்டிங் பர்பஸும் கிடைக்கும். இங்கே உங்களுக்கு வெரி உஸ்மானாபாதி வேணுமுன்னா கிடைக்கும். இல்லை உங்களுக்கு எல்லா ப்ரீட் மிக்ஸ் வேணுமுன்னா கிடைக்கும். உங்களுக்கு எப்படி வேணும் அப்படி கிடைக்கும். கட்டிங் மேலே வெரி கட்டிங் மால் அன்னையில் வெளத்திற்காக கிடைக்கும். அங்கே எங்ககிட்ட என்னன்னா புக் பண்ணணும். புக் பண்ணிட்டா அப்புறமா கிடைக்கும். இங்கே ஸ்க்ரீன் மேலே இருக்கிற நம்பருக்கு கால் பண்ணுங்கள். உங்களுக்கு எந்த பி டவுட் இருக்கணும் கால் பண்ணிட்டு கேட்குங்க, நான் ஆன்சர் கொடுக்குறோம். ஸோ யார் புது சேனலுக்கு வந்தீங்கோ சப்ஸ்கிரைப் பண்ணிக்கோங்க, ஆர் கமெண்ட்ஸ் எழுதுங்க. என்ன உங்களுக்கு எந்த டவுட்ஸ் இருந்தாலும் இந்த ஸ்க்ரீன் மேலே இருக்கிற நம்பருக்கு கால் பண்ணுங்கள். Thank you.